akashavani ಯ 90 ವರ್ಷದ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ವಿಶೇಷ ಕಾರ್ಯಕ್ರಮ ಸರಣಿ akashabutti.
ಆಕಾಶ ದೀಪವು ನೀ
ಕೇಳುಗರೊಂದಿಗೆ ಮಾತುಕತೆ.
ಕಂಡಾಗ ಸಂತೋಷವೇನು, ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು.
ನಮಸ್ಕಾರ bhagyashree ಅವರೇ, ಕೇಳುಗರಿಗೆ ನಿಮ್ಮ ಧ್ವನಿ ಕೇಳ್ತಾ ಇದೆ, ನಿಮಗೆ ಕೇಳುಗರು ಕಾಣಿಸ್ತಾ ಇಲ್ಲ.
ನಮಸ್ತೆ. ಹೌದು. ಹಾಂ ಹಾಂ.
ಬಾಯಿ ಒಂದಿದ್ರೆ ನಾವು ಎಷ್ಟೆಲ್ಲ ಮಾತಾಡಬಹುದು, radio ಮೂಲಕವಾಗಿ ಎಷ್ಟೋ ಜನಗಳಿಗೆ ನಾವು ತಲುಪಬಹುದು ಅಂತ ಅನ್ನೋದಿದೆ. ಈಗ ನಿಮಗೆ ಕಣ್ಣಿಲ್ಲ. ಈ ಕಣ್ಣಿಲ್ಲ ಅಂತ ಅನ್ನೋ ದಿನಗಳು ಯಾವಾಗಿಂದ ಶುರು ಆಗಿದ್ದು ನಿಮ್ಗೆ ನೆನಪಿದೆಯಾ?
ನಾನು 5 ತಿಂಗಳ ಮಗು ಇದ್ದಾಗ ನನ್ನ ತಾಯಿ ಅವಾಗ ಇನ್ನೂ ಇದ್ದರು.
ಹ್ಮ್.
ಇವಾಗ ಇಬ್ಬರು ತೀರ್ಕೊಂಡಿದ್ದಾರೆ, ತಂದೆ ತಾಯಿ ಇಲ್ಲ.
ಓ,
ಅವರು ನನ್ನನ್ನು ತೊಟ್ಲಲ್ಲಿ ಹಾಕ್ಬಿಟ್ಟು ಹೋಗಿದ್ರು. ಅವಾಗ ಹೋದಾಗ ನಾನು ಅಳ್ತಾ ಅಳ್ತಾ ಹೊರಳಾಡಿ ಬಿದ್ದಿದ್ದೀನಿ, ಗೊತ್ತಾಗಿಲ್ಲ.
ತೊಟ್ಲಿಂದ ಬಿದ್ರಿ?
ಹಾಂ ಹೌದು, ತೊಟ್ಲಿಂದ ಬಿದ್ದಿದ್ದೀನಿ, ಮೆದುಳಿಗೆ ಏಟಾಗಿದೆ.
ಇಲ್ಲ.
ಸರ್ಕಾರಿ ಆಸ್ಪತ್ರೆಗೆ ಆಮೇಲೆ ಕರ್ಕೊಂಡು ಹೋಗಿದ್ದವ್ರು ನನ್ನನ್ನು 1.5 ವರ್ಷ ಆದಮೇಲೆ.
ಹ್ಮ್ ಹ್ಮ್.
ಅವಾಗ ಹೇಳಿದ್ರು, ಇಲ್ಲ ಈ ಮಗುಗೆ ಮೆದುಳಿಗೆ ಏಟ್ ಬಿದ್ದಿರೋದ್ರಿಂದ ಕಣ್ಣಿನ ಸಮಸ್ಯೆ ಇದೆ, ಆದ್ರೆ 12 ವರ್ಷ ಆದ್ಮೇಲೆ ಬರುತ್ತೆ ಅಂತ ಹೇಳಿದ್ರು. ಆದ್ರೆ ಅದು ಮತ್ತೆ ತಿರ್ಗಾ ಕೇಳಕ್ ಹೋದ್ರು. ನನ್ನ ತಂದೆ ತಾಯಿ ಅವಾಗ ಇಬ್ರು ಇದ್ರು, ಅಂದ್ರೆ ಒಂದು 7-8 ವರ್ಷ ಆಗೋವರೆಗೂ ಇದ್ರು ಅವರು. ಅವರು ತೀರ್ಕೊಳ್ಬೇಕಾದ್ರೆ ನಾವು ಒಂದೊಂದು ಕಣ್ ಕೊಡ್ತೀವಿ ಅಂತ ಹೇಳಿದ್ರು. ಕಣ್ಣಿನ ಜೊತೆಗೆ ನನ್ ಕಿವಿಗೂ ಸಮಸ್ಯೆ ಆಗ್ಬಿಡ್ತು, ಎರಡೂ ಆಯ್ತು. ಹಾಗಾಗಿ ಆಮೇಲೆ ಅವರು ಕೇಳಿದ್ರೆ ಇಲ್ಲ ಇದು ಆಗೋದೇ ಇಲ್ಲ ಅಂತ ಹೇಳ್ಬಿಟ್ಟು ಇದ್ ಮಾಡಿದ್ರು. ಕನ್ನಡ ಮಾಧ್ಯಮದಲ್ಲೇ ವ್ಯಾಸಂಗ ಮಾಡಿದೆ. akashavani ಅನ್ನೋದು ಅವಾಗಿಂದನೇ ನನಗೆ ಕೇಳೋ ಅಂತ ಒಂದು ಸುಯೋಗ ಸಿಕ್ಕಿತ್ತು. ಯಾಕಂದ್ರೆ ಅಲ್ಲಿ ನಮ್ಮ ವಸತಿ ನಿಲಯದ ನಿರ್ವಾಹಕರಾಗ್ಲಿ ಎಲ್ಲರೂ ಅಲ್ಲಿ ಆಕಾಶವಾಣಿನೇ ಹಾಕಿ ಬಿಟ್ಬಿಡೋರು. ಇನ್ನೊಂದು ಹೇಳ್ತೀನಿ, ನಾನು ಭಾಷೆ ಮೇಲೆ ಒಂದು ಹಿಡಿತ ಸಾಧಿಸ್ಬೇಕು ಅಂತಂದ್ರೆ ಆಕಾಶವಾಣಿನೇ ಕೇಳಬೇಕು. ನಿಜವಾಗ್ಲೂ ನಿಮ್ಗೆ ಏನಾದರೂ ಭಾಷೆ ಮೇಲೆ ಅಭಿಮಾನ ಪ್ರೀತಿ ಅಂತ ಅನ್ನೋದಿದ್ರೆ ನೀವು ದಯವಿಟ್ಟು ಆಕಾಶವಾಣಿನೇ ಕೇಳಿ, ಇನ್ಯಾವುದು ಕೇಳಕ್ ಹೋಗ್ಬೇಡಿ ಅಂತ ಹೇಳ್ತೀನಿ.
ಈ radio ಕೇಳೋದು ಶುರು ಆಗಿದ್ದು ಯಾವಾಗ? ಈಗ ಶಾಲೆಯಲ್ಲಿ ಕೇಳಿದ್ದಾಯ್ತು, ನಂತರ ಮನೆಗೆ ಬಂದಾಗೂ ಕೂಡ ಸತತವಾಗಿ radio ಜೊತೆಗೆ ಇರಬೇಕು ಅಂತ ಅನಿಸಿರ್ಬೋದಲ್ಲ?
ಇಲ್ಲ, ಅಷ್ಟೊಂದು ಅವಾಗ ನಮ್ಮ ಮನೇಲಿ ತಗೊಳ್ಳೋವಂಥ ಇದನ್ನ ಇರಲಿಲ್ಲ.
ಓಕೆ.
ಅದಾದಮೇಲೆ ಒಂದು 5-6ನೇ ತರಗತಿಗೆ ಬಂದಾಗ ಶ್ರವ್ಯ ಮಾಧ್ಯಮಕ್ಕಿಂತಲೂ ಈಗ ದೃಶ್ಯ ಮಾಧ್ಯಮನೇ ಹೆಚ್ಚಾಗಿದೆ ಅಲ್ಲ, ಹಾಗಾಗಿ ಅದ್ರ ಕಡೆಗೆ ಹೆಚ್ಚು ಗಮನ ಕೊಟ್ಟಿದ್ರಿಂದ ಅದನ್ನು ತಗೊಂಡ್ರು ಎಲ್ಲ.
ಹ್ಮ್. ವಿಶೇಷವಾಗಿ ಒಟ್ಟಾರೆ ನಿಮಗೆ ಕಿವಿಗೆ ಏನು ನಾದ ಬೀಳುತ್ತೆ, ಏನು ಶಬ್ದ ಕೇಳಿಸುತ್ತೆ, ಅದ್ರ ಮೂಲಕವಾಗಿ ನೀವು ಸಾಕಷ್ಟು ಜ್ಞಾನ ಪಡ್ಕೊಂಡಿದ್ದೀರಿ ಅಂತ ಹೇಳ್ಬೋದು ನಾವೀಗ. ಈಗ ಬೆಂಗಳೂರು akashavani ಅಂತ ಅನ್ನೋದು ಬಹಳ ವಿಶೇಷವಾದದ್ದು.
ಹಾಂ
ರಾಜ್ಯದ ರಾಜಧಾನಿ. ಕಾಮನ ಬಿಲ್ಲು ಕೇಳ್ತೀರಾ, ವಿವಿಧ ಭಾರತಿ ಕೇಳ್ತೀರಾ, ಅದೇ ರೀತಿ ರಾಗಮ್ ಚಾನಲ್ 24 ತಾಸು ಕೂಡ ಸಂಗೀತ ಬರುವಂತಹ ಈ ಎಲ್ಲ ಚಾನೆಲ್ಗಳ ಮೂಲಕವಾಗಿ ಎಷ್ಟು ಬೇಕೋ ಅಷ್ಟು ಜ್ಞಾನ ಪಡ್ಕೊಳ್ಳೋಕೆ ಸಾಕಷ್ಟು ಮಾರ್ಗಗಳಿವೆ.
ಹ್ಞೂ ಹಾಂ. ಇವತ್ತು ಎಷ್ಟೋ ಒಂದು ಮಾಧ್ಯಮಗಳು ಬಂದಿದೆ, ತಂತ್ರಜ್ಞಾನ ಎಷ್ಟೊಂದು ಮುಂದುವರೆದಿದೆ. ಅಂಥದ್ರಲ್ಲೂ ನಮ್ಮ akashavani ಇಷ್ಟು ಉತ್ತುಂಗಕ್ಕೇರಿದೆ ಅಂದರೆ ಅದು ನಮ್ಮಂಥವ್ರ ಕೇಳುಗರ ಪ್ರಭಾವ ಅದು ಅಂತ ಅನ್ಕೋತೀನಿ.
ಹ್ಮ್. ಕೇಳುಗರು ಹೆಂಗೆ ಪ್ರಭಾವ ಬೀರ್ತೀರಾ ನೀವು?
ಕೇಳುಗರು ನಿತ್ಯ ಕೇಳ್ತಾನೆ ಇರಬೇಕು.
ಹಾಂ,
ಬೇರೆ ವಾಹಿನಿಗಳಿಗಿಂತಲೂ ಈ ವಾಹಿನಿ ಕೇಳಿದ್ರೆ ನಮಗೆ ಸ್ಪಷ್ಟತೆ ಏನು, ಉಚ್ಚಾರಣೆ ಏನು ಅಂತೆಲ್ಲ ಗೊತ್ತಾಗತ್ತೆ. ನಮ್ಮ ನಿಲಯದಲ್ಲಿ ಬರುವಂಥ ಉದ್ಘೋಷಕರು, ನಿರೂಪಕರು ಎಷ್ಟು ಅದ್ಭುತವಾಗಿ ಮಾತಾಡ್ತಾರೆ. ಈಗಲೂ ಆ ಹಿಡಿತ ಇದೆಯಲ್ಲ, ಇನ್ಯಾವ ವಾಹಿನಿಯಲ್ಲೂ ಸಿಗೋದಿಲ್ಲ ಅಂತ ಅನ್ಕೊಂಡಿದ್ದೀನಿ ನಾನು.
<laughs> ಏನೇನು ಕಾರ್ಯಕ್ರಮಗಳನ್ನು ಕೇಳ್ತೀರಿ radio ದಲ್ಲಿ?
ಸುಮಾರು ಕಾರ್ಯಕ್ರಮಗಳನ್ನ ಕೇಳ್ತೀನಿ. ವಿವಿಧ ಭಾರತಿಯಲ್ಲಿ ನಾದೋಪಾಸನೆ, ಆಮೇಲೆ ಕಾರ್ಯಕ್ರಮ ವಿವರಣೆ, ಇದು ಹಳೆ ಹಾಡುಗಳದು, ಗಾನ ಭಜಾನ, ಓಲ್ಡ್ is gold ಎಲ್ಲ ಕೇಳ್ತೀವಿ.
ಹ್ಮ್ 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 ಓಕೆ. ತೀರಾ?
ಕನ್ನಡ ಕಜ್ಜಾಯ ಅಂತ ಮೊದಲು ಬರ್ತಿತ್ತು, ಅದೂ ಸುಮತಿ ಮೇಡಮ್ ಅವರೇ ನಡ್ಸ್ಕೊತಿದ್ರು.
ಹ್ಮ್ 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 ಹ್ಮ್
ಇವಾಗ ರತ್ನ ಭಂಡಾರ ಅಂತ ಬರ್ತಾ ಇದೆ, ಅದು ಕೂಡ ಅವರೇ ನಡ್ಸ್ಕೊಡ್ತಾರೆ.
ಓಕೆ.
ಆಮೇಲೆ ರೈನ್ಬೋ ಅಲ್ಲಿ ಹೇಳ್ಬೇಕಂತಂದ್ರೆ ಅಲ್ಲಿ ನವಪಲ್ಲವ, ಆಕಾಶಗಂಗೆ, ಆಮೇಲೆ ಡ್ರೀಮ್ ಬೀಟ್ಸ್,
ಹ್ಮ್ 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 ಇಲ್ಲ, ನೀವು ಎಲ್ಲವನ್ನು ಹೆಸರಿಸ್ತೀರಿ ಬಿಡಿ.
ಮಲ್ಲಿಗೆ ದಂಡೆ, ಸಂಧ್ಯಾ ರಾಗ, ಆಮೇಲೆ ಇವಾಗ akashavani 90ರ ಸಂಭ್ರಮ ಇದೆಯಲ್ಲ, ಅದು ಬೇರೆ ಯಾವ ವಾಹಿನಿಗೂ ಇದು ಮಾಡ್ಲಿಕ್ಕೆ ಆಗೋದಿಲ್ಲ.
ಮಲ್ಲಿಗೆ ದಂಡೆ, ಹಾಂ, ವಾ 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 ವಾ. ಹಾಂ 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 ಬೀಟ್ ಮಾಡೋಕ್ಕಾಗಲ್ಲ. ಹೀಗೆ ನೋಡಿ, ನೀವು ದೊಡ್ಡ ದೊಡ್ಡವರ ಸಂದರ್ಶನಗಳನ್ನು ಕೇಳ್ತೀರಾ, ಜನಸಾಮಾನ್ಯರ ಸಂದರ್ಶನ ಕೇಳ್ತೀರಿ, ನಾಟಕಗಳನ್ನು ಕೇಳ್ತೀರಾ.
ಆಮೇಲೆ ನಾಟಕಗಳು ಕೇಳ್ತಾ ಇದ್ವಿ ನಾವು.
ಹಾಂ, ಈಗ ನೀವು ಏನು ಓದ್ತಾ ಇದ್ದೀರಿ bhagyashree ಅವರೇ?
ನಾನು ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಜ್ಞಾನಭಾರತಿಯಲ್ಲಿ ಎರಡನೇ ವರ್ಷದ ಸಂಶೋಧನಾರ್ಥಿಯಾಗಿ ವ್ಯಾಸಂಗ ಮಾಡ್ತಾ ಇದ್ದೀನಿ.
PhD ಮಾಡ್ತಾ ಇದ್ದೀರಿ.
ಹೌದು. ನಾನು ಆಯ್ಕೆ ಮಾಡ್ಕೊಂಡಿರೋ ವಿಷಯ ಬಂದು ಹಂಸಲೇಖ ಮತ್ತು ಅವರ ವಾಗ್ಗೇಯಗಾರಿಕೆ ಸಾಹಿತ್ಯಿಕ ಅಧ್ಯಯನ.
ವಿಷಯ
ಸಾಹಿತ್ಯ ಮತ್ತು ಸಂಗೀತ ಎರಡೂನು ಸೇರಿಸಿ ತಗೊಳ್ಬೇಕು ಅಂತ ಇದನ್ನ ಆಯ್ಕೆ ಮಾಡ್ಕೊಂಡಿರೋದು.
ಈಗ ನೀವು ಏನಾದರೂ ನಾನು ದೊಡ್ಡ ಸಾಧನೆ ಮಾಡಿದೆ, ಇನ್ನೂ ಸ್ವಲ್ಪ ಮಾಡಿದೆ, ಈಗ ನನ್ನ ಓದಿನಲ್ಲಿ ಕೂಡ ಸಾಧನೆ ಮಾಡಿದೆ, ಇವತ್ತು ಸಂಶೋಧನೆ ಬೇರೆ ಮಾಡ್ತಾ ಇದ್ದೀರಿ ಹಂಸಲೇಖ ಅವ್ರ ಬಗ್ಗೆ.
ಹೌದು.
ಇದನ್ನೆಲ್ಲ ಕೈಕೊಳ್ಬೇಕಾದ್ರೆ ನಮ್ಮ ಅಕಾಡೆಮಿಕ್ ಸಾಧನೆ ಕೂಡ ಬೇಕಾಗತ್ತೆ. ಏನೇನು ಸಾಧನೆ ಮಾಡಿದಿರಿ?
ನಾನು first year MA, second year MA ಇರಬೇಕಾದ್ರೆ ಕನ್ನಡ ಸಾಹಿತ್ಯ ಬಳಗ ಅಂತ ಒಂದು ವಾಟ್ಸಪ್ ಗ್ರೂಪ್ ಇದೆ. ಆ ಗ್ರೂಪಲ್ಲಿ ಬಾಬು ಅಂತ ಹೇಳ್ಬಿಟ್ಟು ಒಬ್ರು ನನಗೆ ಹೇಳಿದ್ರು, ಈ ಥರ ನೀವು ನೆಟ್ ಎಕ್ಸಾಮ್ಗೆ ಇದನ್ನ ಹಾಕ್ತಿದ್ದೀರಾ ಅಂದರೆ ಅಲ್ಲಿ ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ರಾಜಪ್ಪ ದಳವಾಯಿ ಸರ್ ಅಂತ ಹೇಳ್ಬಿಟ್ಟು ಅವರಿದ್ದಾರೆ, ಕನ್ನಡ ಕ್ಲಾಸಸ್ ಎಲ್ಲ ತಗೊಳ್ತಾರೆ, ತರಗತಿಗಳನ್ನೆಲ್ಲ ತಗೊಳ್ತಾರೆ, ತರಬೇತಿ ಕೊಡ್ತಾರೆ, ನೀವು ಬನ್ನಿ ಜಾಯಿನ್ ಆಗಿ ಅಂತ ಹೇಳಿದ್ರು. ಆಗ ಆ ತರಬೇತಿಗೆ ಜಾಯಿನ್ ಆಗ್ಬೇಕಾದ್ರೆ ನಾನು ಹೋಗ್ಬೇಕಾದ್ರೆ ಜೂನಿಯರ್ ರಿಸರ್ಚ್ ಫೆಲೋಶಿಪ್ ಇದನ್ನಾಯ್ತು.
JRF pass ಮಾಡ್ಕೊಂಡಿದ್ದೀರಿ.
ಹೌದು, JRF.
ಹ್ಞೂ
ಅದರಲ್ಲಿ ನನಗೆ ತುಂಬ ಸಹಕಾರ ಕೊಟ್ಟವರು ಬಹಳ ಜನ ಇದ್ದಾರೆ.
ಹ್ಞೂ
ಇವತ್ತು ನಾನು ಅವ್ರನ್ನ ನೆನೆಸ್ಕೋಬೇಕು.
ಹ್ಞೂ ಹ್ಞೂ
ಒಂದು ಹನುಮಂತಪ್ಪ ಸರು, ಶಾಲಿನಿ ನವಿಲೆ ಮೇಡಮು, ಆಮೇಲೆ ಇವಾಗ ಅವರು ಅಲ್ಲೇ PhDನೇ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ದಳವಾಯಿ ಸರು ಎಲ್ಲ ಅಲ್ಲಿ ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಇರ್ತಕ್ಕಂಥವ್ರು. ಆಮೇಲೆ ಆದಿಲಕ್ಷ್ಮಿ ಅಂತ ಹೇಳ್ಬಿಟ್ಟು ಅವರು ತುಂಬ ಜನ ನನಗೆ ಸಹಕಾರ ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ನನಗೆ ಇಲ್ಲಿವರೆಗೂ ಬರೋಕ್ಕೆ ಸಾಧ್ಯ ಆಯಿತು.
ಸಾಧ್ಯ ಆಗಿದೆ. ಮತ್ತು ಮುಂದೆ ನೀವು ಏನು ಮಾಡ್ಬೇಕಂತ ಮಾಡಿದ್ದೀರಿ?
ನಾನು ಇದೇ ಮುಂದೆ ಈ ಕ್ಷೇತ್ರದಲ್ಲೇ ಮುಂದುವರಿಯೋಣ, ಮಾಧ್ಯಮ ಕ್ಷೇತ್ರದಲ್ಲಿ ಸಿಕ್ಕಿದ್ರೆ ಆಯಿತು, ಇಲ್ಲೇ ಮುಂದುವರಿತೀನಿ.
ಹ್ಮ್.
ಜೊತೆಗೆ ಇಲ್ಲಾಂದರೆ ಬರವಣಿಗೆ ಕ್ಷೇತ್ರದಲ್ಲಿ ಏನಾದರೂ ಒಂದು ಸಾಧಿಸ್ತೀನಿ.
ಈಗ ನಿಮಗೆ ಏನೇನು ತೊಂದರೆ ಆಗುತ್ತೆ ಒಬ್ಬ ಕಣ್ಣಿಲ್ಲದ ವ್ಯಕ್ತಿಯಾಗಿ ಓಡಾಡಬೇಕಂದ್ರೆ, ತಿರುಗಬೇಕಂದ್ರೆ, ಬದುಕಬೇಕಂತಂದ್ರೆ ಏನೇನು ಅನಿಸುತ್ತೆ ನಿಮಗೆ?
ನಮಗೆ ತೊಂದರೆ ಅಂತ ನಾನು ಇದನ್ನು ಹೇಳಕ್ಕೆ ಇಷ್ಟಪಡೋದಿಲ್ಲ.
ಹ್ಮ್
ಯಾಕಂದರೆ ಕಷ್ಟ ಇದೆಲ್ಲ ಆವಾಗಿನ ಇದಕ್ಕಿತ್ತು.
ಹ್ಮ್
ಆದರೆ ಇವಾಗ ನಮಗೆಲ್ಲ ಕಷ್ಟನ ಇಷ್ಟಪಟ್ಟು ತಗೊಂಡ್ರೆ ಯಾವುದು ಕಷ್ಟ ಅನ್ಸೋದಿಲ್ಲ ಅಂತ ಅಂದ್ಕೊಂಡಿದ್ದೀನಿ ನಾನಂತೂ.
ಹ್ಮ್ ಹ್ಮ್ ಸಾಕಷ್ಟು ಆತ್ಮಸ್ಥೈರ್ಯವನ್ನು ಬೆಳೆಸ್ಕೊಂಡಿದ್ದೀರಿ ನೀವು. ನಿಮ್ಮ ಮಾತುಗಳಲ್ಲಿ ತುಂಬ ಸ್ಪಷ್ಟತೆ ಇದೆ
ಆ ಧೈರ್ಯ ಇದ್ರೇ ಮುಂದೆ ಏನಾದರೂ ಒಂದು ಸಾಧಿಸ್ಲಿಕ್ಕೆ ಛಲ ಬರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಅಲ್ವಾ? ಈಗ ಓದಲಿಕ್ಕೆ ಬರೀಲಿಕ್ಕೆ ಸಾಕಷ್ಟು ಸಮಸ್ಯೆ ಇರೋದು ಕಾಣಿಸುತ್ತೆ ಕೆಲವು ಸಲ. ನಿಮಗೆ ಸಮಸ್ಯೆ ಅಂತ ಆಗತ್ತಾ ಅದು ಓದು ಬರೋದ್ರ ಬಗ್ಗೆ? ಈಗ ಬದುಕು ಅಂತ ಅನ್ನೋದ್ರ ಬಗ್ಗೆ ನಾವು ಯಾವುದನ್ನು ಕಷ್ಟ ಅಂತ ಅನ್ಕೊಳ್ಳಲ್ಲ ಅಂತಂದ್ರಿ. ಈಗ ಜ್ಞಾನವೃದ್ಧಿಗೆ ಏನೇನು ಪರಿಕರಗಳನ್ನು ಬಳಸ್ತೀರಿ ನೀವು?
ಹಾಂ ಹಾಂ ನಾವು ಪರಿಕರಗಳನ್ನ ಮೊದಲಾದರೆ ಬರೀ ಬ್ರೈಲ್ ಲಿಪಿ ಮೇಲೇ ಅವಲಂಬನೆ ಆಗಬೇಕಾಗಿತ್ತು.
ಹ್ಮ್ ಹ್ಮ್
ಆದರೆ ಈಗ ಹಾಗಲ್ಲ. ತಂತ್ರಜ್ಞಾನ ಏನಿದೆಯಲ್ಲ, ಬೆರಳು ತುದಿ ಅಂದರೆ ಅದು ನಮ್ಮನ್ನೇ ಮೀರಿಸ್ಬಿರುತ್ತೆ, ಎತ್ತರ ಮಟ್ಟಕ್ಕೆ ಬೆಳೆದಿದೆ ತಂತ್ರಜ್ಞಾನ.
ಹ್ಮ್
ಹಾಗಾಗಿ ಸ್ವಲ್ಪ ಮಟ್ಟಿಗೆ ತೊಂದರೆ ಆಗಲಿಕ್ಕಿಲ್ಲ ಅಂತ ಅಂದ್ಕೊಂಡಿದ್ದೀನಿ.
ವಾ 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 ವಾ.
ಆದ್ರೂ ಸಹ ನಮಗೆ ಒಂಚೂರು ಮುಂದೆ ಹೋಗಿ ಅಂತ ಹೇಳ್ಬಿಟ್ಟು ಯಾರಾದರೂ ನಮ್ಮ ಬೆಂಬಲ ಕೊಟ್ಟರೆ ನಾವೆಲ್ರಿಗೂ ಉತ್ತಮವಾಗಿ ಹೋಗ್ತೀವಿ ಅಂತ ಹೇಳಿ.
ಹ್ಮ್ ಹ್ಮ್ ಹೋಗೇ ಹೋಗ್ತೀರಿ ನೀವು. ಯಾಕಂದರೆ ನೀವು ಯಾವುದನ್ನಾಗಲಿ ಭರವಸೆಯಿಂದ ಅದನ್ನು ಸ್ವೀಕಾರ ಮಾಡ್ತೀರಿ ನೀವು ಪ್ರತಿಯೊಂದು ಕೂಡ. ನೋಡಿ, ತಂತ್ರಜ್ಞಾನದ ಬಗ್ಗೆ ಒಳ್ಳೆಯ ಮಾತುಗಳನ್ನ ಹೇಳಿದಿರಿ ನೀವು. ವಿಶೇಷವಾಗಿ ಕಣ್ಣಿಲ್ಲದವರಿಗೆ radio ಅಂತ ಅನ್ನೋದು ನಿತ್ಯ ಸಂಗಾತಿಯಾಗಿರುತ್ತೆ. ಇವತ್ತು ಮೊಬೈಲ್ ಮೂಲಕವಾಗಿಯೂ ಸಾಕಷ್ಟು ಜ್ಞಾನ ಪಡ್ಕೊಳ್ತಾರೆ ನಿಜ.
ಹೌದು.
ಆದರೆ ನಮ್ಮನ್ನು ಅದು ಡಿಸ್ಟರ್ಬ್ ಮಾಡಬಾರ್ದು. akashavani ಬಗ್ಗೆ ನೀವು ಒಳ್ಳೆಯ ಅಭಿಪ್ರಾಯಗಳನ್ನು ಕೊಡ್ತೀರಲ್ಲ, 90ನೇ ವರ್ಷದ ಒಂದು ಆಚರಣೆ ಸಂದರ್ಭದಲ್ಲಿ ನಿಮಗೆ ಏನು ಖುಷಿ ಅನಿಸುತ್ತೆ?
ಬೇರೆ ಬೇರೆ ಮಾಧ್ಯಮಗಳಿಗೆ ಹೋಲಿಸಿದರೆ ನಮಗೆ akashavani ನಂಟು ಮೊದಲಿಂದನೂ ಇದೆ. ಇದನ್ನು ಬಿಡಿಸಲಾರದಂಥ ನಂಟು ಅಂತ ಹೇಳ್ಬೋದು. ತುಂಬ ಖುಷಿಯಾಗತ್ತೆ, ಯಾಕಂದರೆ 90 ವಸಂತ ಪೂರೈಸೋದು ಅಂದರೆ ಅಷ್ಟು ಸುಲಭ ಅಲ್ಲ ಇದು. ಆದರೆ akashavani ಅನ್ನುವಂಥದ್ದು ಸ್ಪರ್ಧಾತ್ಮಕ ಜಗತ್ತಿನಲ್ಲೂ ನಾವಿಷ್ಟೊಂದು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಕೊಟ್ಟು, ಒಳ್ಳೊಳ್ಳೆ ವೇದಿಕೆಗಳನ್ನ ಕಲ್ಪಿಸ್ಕೊಟ್ಟು ಎಲ್ರಿಗಿನ್ನ ನಾವು ವಿಭಿನ್ನವಾಗಿ ನೆಲೆ ನಿಂತ್ಕೊಂಡಿದ್ದೀವಿ ಅಂದರೆ ಅದಕ್ಕೆ akashavani ಮಾಡಿರುವಂಥ ಸಾಧನೆನೇ ಸರಿ ಅಂತ ಹೇಳ್ಬೋದು.
ಹ್ಮ್
akashavani ಬಾಂಧವ್ಯ ಅಂತಕ್ಕಂಥದ್ದು ನನಗೆ ಮೊದಲಿಂದನೂ ಇದೆ.
2016 15 ಅಂತ ಕಾಣುತ್ತೆ.
ಹ್ಮ್
ದೀಪಕ್ ಸಾಗರ್ ಮತ್ತು ಮಹಿಮಾ ಬೆಲ್ಲ ಅಂತ ಇಬ್ಬರಿದ್ದಾರೆ.
ಹ್ಮ್ ಹ್ಮ್
ಅವರು ನನ್ನನ್ನು ತುಂಬ ತರಬೇತಿ ಮಾಡಿದರು. ಈಗ 2018ನೇ ಇಸ್ವಿಲಿ ಚುನಾವಣೆ ಬಂತು, ಲೋಕಸಭಾ ಚುನಾವಣೆ ಬಂತು.
ಹ್ಮ್
ಆ ಚುನಾವಣೆಗೆ ನನ್ನನ್ನು ನಾಟಕದಲ್ಲಿ ಪಾತ್ರ ಮಾಡಕ್ಕೆ ಕರ್ಕೊಂಬಂದವರು ತರಬೇತಿ ಕೊಟ್ಟು ಎಲ್ಲ ಕಡೆ ನನ್ನನ್ನು ಕರ್ಕೊಂಡೋಗಿ ಎಲ್ಲ ಇಲಾಖೆಯ ಅಭಿಯಾನಗಳಲ್ಲಿ ನನ್ನನ್ನು ಭಾಗವಹಿಸೋ ಥರ ಮಾಡಿ, ಆಮೇಲೆ ಅಲ್ಲಿ ಎಲ್ಲಿ ಹೋದಲ್ಲೂ ನನಗೆ ಪತ್ರಿಕಾಗೋಷ್ಠಿಯಲ್ಲಾಗಲಿ ಮಾಧ್ಯಮದಲ್ಲಾಗಲಿ ನನ್ನನ್ನು ಮಾತಾಡಕ್ಕೆ ಮುಂದೆ ಬಿಡೋರು. ಆಮೇಲೆ ನನಗೆ ಈ ಮಾತಾಡುವಂಥ ಒಂದು ಪ್ರಜ್ಞೆ ಬಂದಿರುವಂಥದ್ದು ಇದು ನನಗೆ ಆಕಾಶವಾಣಿಯಿಂದನೇ ಬಂದಿರೋದಂತ ಹೇಳ್ಬೋದು ನಾನು.
ಹ್ಮ್ ಹ್ಮ್ akashavani ನಿಮಗೆ ಕಲಿಸಿಕೊಟ್ಟಿದೆ.
ಹೌದು, ಅವರಿಬ್ಬರು ನಿರ್ಮಾಪಕರು, ಅವರು ನನ್ನನ್ನು ಈ ಮಟ್ಟಕ್ಕೆ ತಂದಿದ್ದಾರೆ ಅಂತ ಹೇಳಕ್ಕೆ ನಂಗೆ ತುಂಬ ಹೆಮ್ಮೆ ಆಗತ್ತೆ.
ಹ್ಮ್ ನೋಡಿ.
ಯಾಕಂದರೆ ಅವರು ನನ್ನ ತರಬೇತಿದಾರರಾಗಲಿ ನನ್ನ ಗುರುಗಳು ಅಷ್ಟೇ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನನಗೆ ಇವಾಗ ಪ್ರಸ್ತುತ ನಾನು ಸಂಶೋಧನಾರ್ಥಿ ಅಂತ ಹೇಳಿದ್ನಲ್ಲ, ಅದಕ್ಕೆ ನನಗೆ ಮಾರ್ಗದರ್ಶನ ನೀಡ್ತಕ್ಕಂಥವ್ರು ಪ್ರೊಫೆಸರ್ ಡಿ ಡೊಮಿನಿಕ್ ಸರ್ ಅಂತ ಹೇಳ್ಬಿಟ್ಟು. ಅದೇ ನಾನು ಹಂಸಲೇಖ ಮತ್ತು ಅವರ ವಾಗ್ಗೇಯಗಾರಿಕೆ ಸಾಹಿತ್ಯಿಕ ಅಧ್ಯಯನದಲ್ಲಿ ಸಂಶೋಧನೆ ಮಾಡ್ತಾಯಿದ್ದೀನಿ. ಆಮೇಲೆ ಕೋರ್ಸ್ ವರ್ಕ್ ಅಂತ ತಗೊಂಡ್ರು, ಆವಾಗ ಗಂಗಾಧರ್ ಸರು, ಚಿತ್ತಯ್ಯ ಸರು, ಆಮೇಲೆ ಸುಮಿತ್ರಾ ಮೇಡಮು, ಶಶಿಕಲಾ ಮೇಡಮು ಅವರೆಲ್ಲ ನನಗೆ ತರಗತಿಗಳನ್ನ ತಗೊಂಡಿದ್ದಾರೆ. ಆಮೇಲೆ ಸುರೇಶ್ ಅಣ್ಣ ಅಂತ ಹೇಳ್ಬಿಟ್ಟು ಅವರು ನನಗೆ ಹೆಲ್ಪ್ ಮಾಡಿದ್ದಾರೆ. ಆಮೇಲೆ ಶಾಲಿನಿ ನವಿಲೆ ಮೇಡಮ್ ಅಂತ ಹೇಳ್ಬಿಟ್ಟು ಅವರು ನಂಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. MA ಮಾಡಬೇಕಾದ್ರೂ ಅಷ್ಟೇ.
ಹ್ಮ್
ಆಮೇಲೆ ಈಗ ಅದಾದಮೇಲೆ ನನಗೆ ಇಲ್ಲೇ ತರಬೇತಿಯನ್ನು ಕೊಟ್ಟು ನಿರೂಪಕರ ಥರ ನಾನು ಮಾತಾಡ್ಬೋದು ಅಂತ ಹೇಳ್ಬಿಟ್ಟು ನನಗೆ ಹೇಳ್ಕೊಟ್ಟವ್ರೆ ಅವರು.
ವಾ ವಾ ವಾ,
ಆಮೇಲೆ ಅಲ್ಲಿ ಎಲ್ಲಿ ಹೋದಲ್ಲೂ ನನಗೆ ಬಹುಮಾನಗಳೆಲ್ಲ, ನಂಗೆ ತುಂಬ ಸನ್ಮಾನಗಳೆಲ್ಲ ಆಕಾಶವಾಣಿಯಿಂದನೇ ಆಗಿದೆ ಅಂತ ಹೇಳಕ್ಕೆ ತುಂಬ ಹೆಮ್ಮೆ ಪಡ್ತೀನಿ.
ಆಗಿದೆ ಅಂತ ಅನ್ಸುತ್ತಲ್ಲ.
ಆಮೇಲೆ ಇನ್ನೊಂದು ಹೇಳ್ತೀನಿ, ನಾನು ಈ 2018ರಲ್ಲಿ ಚುನಾವಣೆ ಏನು ಬಂತಲ್ಲ, ಆ ಚುನಾವಣೆಗೆ ನನ್ನನ್ನು ಬ್ರ್ಯಾಂಡ್ ಅಂಬಾಸಿಡರ್ ಮಾಡಿದ್ರು ಅವರು ಇಬ್ಬರು ಸೇರಿ.
ಹ್ಮ್ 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 ವಾ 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 ವಾ, Super super.
ನನಗೆ ಅದು ತುಂಬ ಇದನ್ನಿದೆ, ಅದೊಂದು ಖುಷಿ ಇದೆ.
ಸಂತೋಷದ ವಿಷಯ, ಭಾಳ ಭಾಳ ಹೆಮ್ಮೆ ಅನ್ಸುತ್ತೆ.
ಆಮೇಲೆ ನನಗೆ 2006ರಲ್ಲಿ ಶೌರ್ಯ ಪ್ರಶಸ್ತಿನೂ ಬಂತು.
ಅಂದರೆ ವಾವ್, ಹ್ಞೂ, ಯಾಕೆ?
ಈ ಪ್ಯಾರಾಸೈಲಿಂಗ್ ಅಂತ ಒಂದು ತರಬೇತಿ ಇತ್ತು.
ಹ್ಮ್
ನನ್ನನ್ನು ಶಾಲೆಯಿಂದ ಯಾರನ್ನೂ ಆಯ್ಕೆ ಮಾಡಿರಲಿಲ್ಲ, ನನ್ನನ್ನು ಒಬ್ಬಳನ್ನೇ ಆಯ್ಕೆ ಮಾಡಿ ಕರ್ಕೊಂಬಂದರು.
ಹ್ಮ್
ನಾನು ನೇರವಾಗಿ ನನಗದು ಪ್ಯಾರಾಸೈಲಿಂಗ್ ಅದು ಏನಿರುತ್ತೆ, ಅದು ಹೇಗಿದೆ ಏನೂ ನನಗೆ ಗೊತ್ತೇ ಇಲ್ಲ.
<laughs>
ಅದನ್ನು ನೇರವಾಗಿ ನನ್ನನ್ನು ಕರ್ಕೊಂಡೋಗಿ ನೀರಲ್ಲಿ ಬಿಟ್ಟರೆ ಒಂದು ಅಯ್ಯೋ ಮುಳುಗ್ಬಿಡ್ತೀವಿ, ಭಯ ಆಗುತ್ತೆ ಅಂತ ಏನು ಇದನ್ನೇ ಅನಿಸ್ಲಿಲ್ಲ ನನಗಂತೂ.
ಆ, ಆ,
ಮೇಲೆ ಡೈರೆಕ್ಟಾಗಿ ಬಿಟ್ಬಿಟ್ರು. ನಾನು ಹೋಗ್ಬಿಟ್ಟು ಕೆಳಗೆ ಬಂದು ಹೆಂಗೆ ಬಿದ್ದೆ ಏನೋ ಹೆಂಗಾಯ್ತು ಅಂತ ಗೊತ್ತೇ ಆಗ್ಲಿಲ್ಲ.
ಹಾಂ.
ನನ್ನನ್ನು ಮಿಲ್ಟ್ರಿ ಅವರು ಎತ್ಕೊಂಡ್ಬಂದ್ರು.
ಹ್ಮ್. ನಿಮಗೆ ಸಾಕಷ್ಟು ಧೈರ್ಯ ಇದೆ. ಅದನ್ನು ನೋಡ್ಬಿಟ್ಟೆ ಅವರು ನಿಮಗೆ ಎಲ್ಲ ಸ್ಪರ್ಧೆಗೂ ಕೂಡ ನಿಮ್ಮನ್ನು ಒಡ್ಡಬಹುದು, ನಿಮಗೆ ತರಬೇತಿಗೊಳಿಸ್ಬೋದು, ನಿಮಗೆ ಏನೇ ಅಂಬಾಸಿಡರ್ ಮಾಡ್ಬೋದು, ಎಲ್ಲದಕ್ಕೂ ಕೂಡ ಧೈರ್ಯದಿಂದ ನಿಂತು ಸ್ಪಷ್ಟವಾಗಿ ಮಾತನಾಡುವಂತಹ ಒಂದು ಕಲೆ ಇದೆ ನಿಮ್ಮಲ್ಲಿ. ಆ ರೀತಿಯಾಗಿ ಇನ್ನೊಬ್ಬರಿಗೆ ನಾವು ಸ್ಫೂರ್ತಿ ಕೊಡುವಂಥದ್ದು ಅಥವಾ ಇನ್ನೊಬ್ಬರಿಗೆ ಮಾದರಿಯಾಗೋ ರೀತಿಯಲ್ಲಿ ನಾವು ಇರಬೇಕಾಗತ್ತೆ. ಕಣ್ಣಿಲ್ಲದೆ ಹೋದರೂ ಕೂಡ ಎಲ್ಲರನ್ನೂ ಮೀರಿಸೋ ಹಾಗೆ ನಿಮ್ಮ ಒಂದು ಶಕ್ತಿ ಇದೆ ಮತ್ತು ಆಕಶವಾಣಿಯನ್ನು ಸತತವಾಗಿ ಅದನ್ನು ಪ್ರಶಂಸೆ ಮಾಡ್ತಾ ಇದ್ದೀರಾ.
ಹೌದು.
akashavani ಬಗ್ಗೆ ಬಹಳಷ್ಟು ಒಂದು ಅಭಿಮಾನ ಇದೆ.
ಆಮೇಲೆ ಅದ್ರ ಜೊತೆ ಜೊತೆಗೆ ಇನ್ನೊಂದು ಹೇಳ್ಬೇಕಂತಂದ್ರೆ, ಇಲ್ಲಿ ಮೊದಲು ಉದಯ ಟಿವಿಯಲ್ಲಿ ರಂಗೋಲಿ ಅಂತ ಒಂದು ಧಾರಾವಾಹಿ ಬರ್ತಿತ್ತು.
ಹ್ಮ್ ಹ್ಮ್
ಆ ಧಾರಾವಾಹಿಯಲ್ಲೂ ನಾನು ಮಾಡಿದ್ದೀನಿ.
ವಾ ವಾ.
ಆಮೇಲೆ ಕೆಲವೊಂದು ಚಿತ್ರಗಳಲ್ಲೂ ಸಹ ನಾನು ಕಾಣಿಸ್ಕೊಂಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಈ ಸಂಚಾರಿ ವಿಜಯ್ ಅವ್ರದ್ದು ಕೃಷ್ಣ ತುಳಸಿ ಬಂತಲ್ಲ, ಅದರಲ್ಲೂ ಕಾಣಿಸ್ಕೊಂಡಿದ್ದೀನಿ.
ಹ್ಮ್ ಹ್ಮ್. ವಾವ್.
ಜೊತೆಗೆ ಶ್ರೀನಗರ್ ಕಿಟ್ಟಿ ಅವ್ರದ್ದು ಪಾರು ವೈಫ್ ಆಫ್ ದೇವದಾಸ್ ಆ ಚಿತ್ರದಲ್ಲೂ ಕಾಣಿಸ್ಕೊಂಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್.
ಮುಖ್ಯವಾಗಿ ಹೇಳ್ಬೇಕಂತಂದ್ರೆ ವಿಜಯ್ ರಾಘವೇಂದ್ರ ಅವ್ರದ್ದು ಕಾರಂಜಿ ಚಿತ್ರ ಬಂತು. ಅದೇ ಮೊದಲನೇ ಬಾರಿಗೆ ನಾನು ಟಿವಿಯಲ್ಲಿ ಕಾಣಿಸ್ಕೊಂಡಿರೋದು ಸಿನಿಮಾದಲ್ಲಿ.
ವಾವ್
ಓ, ಇದು ಒಂದು ರಂಗ ಇದೆಯಾ, ಇದರಲ್ಲೂ ನಾವು ಮುಂದುವರಿಬೋದಾ ಅಂತ ಅನ್ಕೊಂಡು ಬಂದಿದ್ದು ನಾನು.
ವಾವ್.
ಫಸ್ಟ್ PUC ಇದ್ದಾಗ ನಾನು ಆ ಚಿತ್ರನ ಚಿತ್ರೀಕರಣ ಮಾಡ್ತಾಯಿದ್ರು.
ಹ್ಮ್
ಮಲ್ಲೇಶ್ವರಮಲ್ಲಿ ಸ್ಟುಡಿಯೋ ಅಲ್ಲಿ ಚಿತ್ರೀಕರಣ ಮಾಡ್ತಾಯಿದ್ರು. ಆ ಚಿತ್ರೀಕರಣದಲ್ಲಿ ನಾನು ಕೂಡ ಭಾಗಿಯಾಗಿದ್ದೆ ಅನ್ನೋದಕ್ಕೆ ತುಂಬ ಹೆಮ್ಮೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಹಾಡುಗಳ ಕೊನೆ ಹಾಡಿದೆ ಅಲ್ಲ, ಯಾರೋ ಹೇಳದ ಎಲ್ಲೋ ಕೇಳದ ಅಂತ ಒಂದು ಹಾಡಿದೆ.
ಹ್ಮ್ ಹ್ಮ್.
ಆ ಹಾಡಲ್ಲಿ ನಾನು ಕಾಣಿಸ್ಕೊಂಡಿದ್ದೀನಿ.
ನೋಡಿ, ಸಿನಿಮಾಗಳಲ್ಲಿ, TV ಧಾರಾವಾಹಿಗಳಲ್ಲಿ ಮತ್ತು ಬೇರೆ ಬೇರೆ ಸಂದರ್ಭಗಳಲ್ಲಿ ಕಂಡಿದ್ದೀರಿ.
ನನಗೆ ಆದ್ರಿಂದನೇ ನನಗೊಂದು ಧೈರ್ಯ ಬಂದಿದ್ದು, ನಾನು ಮಾಡಬಲ್ಲೆ ಇದರಲ್ಲಿ, ನನಗೆ ಈ ಒಂದು ಮನೋರಂಜನಾ ಕ್ಷೇತ್ರಕ್ಕೆ ಬರಬೇಕು ಅಂತ ನನಗೆ ಆವಾಗಲೇ ಅನಿಸಿದ್ದು. ಆಮೇಲೆ ಅದ್ರ ಜೊತೆಗೆ ನಾನು radio ಆ್ಯಕ್ಟಿವ್ ಅಂತ ಒಂದು ವಾಹಿನಿ ಇದೆ ಜೈನ್ ವಿಶ್ವವಿದ್ಯಾನಿಲಯದಲ್ಲಿ, ಬೆಂಗಳೂರಲ್ಲೇ ಇರೋದದು.
ಹ್ಮ್ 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 ಹ್ಮ್.
ಅಲ್ಲಿ 6 ತಿಂಗಳ ಅಲ್ಲಿ ತರಬೇತಿ ಮಾಡಿ ಅಲ್ಲೂ ಕೂಡ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೀನಿ. ಅಲ್ಲಿ ನಿರೂಪಕಿಯಾಗಿಯೂ ಮಾಡಿದ್ದೀನಿ ನಾನು ಅಲ್ಲಿ.
ವಾ ವಾ ವಾ. ಭಾಳಷ್ಟು ಕ್ಷೇತ್ರಗಳಲ್ಲಿ ನೀವು ನಿಮ್ಮದೇ ಆದಂತಹ ಒಂದು ಪ್ರತಿಭೆಯನ್ನು ತೋರಿಸಿದಿರಿ. ದೇವರು ನಿಮಗೆ ಒಳ್ಳೆಯ ವೇದಿಕೆಯನ್ನು ಕೊಡಲಿ. ಇನ್ನೂ ಎಲ್ಲ ಕಡೆನೂ bhagyashree ಯಾವತ್ತೂ ಮಿಂಚಲಿ ಅಂತನ್ನೋದು ನಮ್ಮೆಲ್ಲರ ಹಾರೈಕೆ ಆಗತ್ತೆ. ಆಕಾಶವಾಣಿಯನ್ನು ಇಷ್ಟು ಪ್ರೀತಿಯಿಂದ ನೆನಪು ಮಾಡ್ಕೊಂಡಿದ್ದೀರಾ. akashavani ತುಂಬ ದೊಡ್ಡ ಕೊಡುಗೆ ನನಗೆ ಕೊಟ್ಟಿದೆ ಅಂತ ಹೇಳ್ತಾ ಇದ್ದೀರಾ. ನಿಮ್ಮಷ್ಟು ಪ್ರತಿಭಾನ್ವಿತ ಮತ್ತು ಆತ್ಮಸ್ಥೈರ್ಯವುಳ್ಳಂಥ ವ್ಯಕ್ತಿಗಳು ಸಿಗೋದೇ ಅಪರೂಪ ಅಂತ ಹೇಳ್ಬೋದು. ಎಲ್ರಿಗೂ ನೀವು ಮಾದರಿಯಾಗಿದ್ದೀರಾ. ನಮ್ಮೆಲ್ಲ ಕೇಳುಗರ ಪರವಾಗಿ ನಿಮಗೆ ಅನಂತಾನಂತ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಇದುವರೆಗೆ ಕೇಳಿದಿರಿ ಕೇಳುಗರೊಂದಿಗೆ ಮಾತುಕತೆ.
ಆಕಾಶ ದೀಪವು ನೀನು,
ಪ್ರಸ್ತುತಿ ಜಾಂಪಣ್ಣ ಆಶಿಹಾಳ್.
ಆಕಾಶ ದೀಪವು ನೀನು.